ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಆಗ್ತದೆ, ಲಕ್ಷ್ಮಿ ಮತ್ತು ವೈಷ್ಣವ್ ಇಬ್ಬರು ಕೂಡ ಡ್ಯಾನ್ಸ್ ವರ್ಕ್ಶಾಪ್ಗೆ ಆಗಮನ ಆದರೆ ಅಲ್ಲೇ ಸಿಗುತ್ತೆ ಬಿಗ್ ಶಾಕ್. ಏನಿದು, ಇದೆಲ್ಲವೂ ಕೂಡ ಕಾವೇರಿಯ ಮಹಿಮೆ. ಆಗಿದ್ದೇನಪ್ಪ, ಆಗೋಕೆ ಏನು ಸಿದ್ಧವಾಗ್ತದೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಲಕ್ಷ್ಮಿಯ ಮನಸ್ಸಿಗೆ ಹರ್ಟ್ ಮಾಡಿಬಿಡ್ತಾನೆ ವೈಷ್ಣವ್, ವರ್ಕ್ಶಾಪ್ಗೆ ಹೋಗೋದಕ್ಕೆ ಇಷ್ಟ ಇಲ್ಲ ಅಂತ. ಇಲ್ಲಿ ಸುಪ್ರೀತಾ ಮತ್ತು ಕೃಷ್ಣ ಅವರಿಬ್ಬರು ಕೂಡ ಇವರಿಬ್ಬರನ್ನ ಇನ್ನಷ್ಟು ಹತ್ರಗೊಳಿಸ್ಬೇಕು ಅನ್ನೋ ಕಾರಣಕ್ಕೆ ಈ ಒಂದು ವರ್ಕ್ಶಾಪ್ ಆಪ್ಷನ್ನ ಮುಂದಿಟ್ರೆ, ಇಲ್ಲಿ ವೈಷ್ಣವ್ ಕೀರ್ತಿ ಜೊತೆ ಹೋಗಿಲ್ದಿರುವುದನ್ನು ನೆನಪು ಮಾಡಿಕೊಂಡು, ಕೀರ್ತಿಯನ್ನು ನೆನಪು ಮಾಡಿಕೊಂಡಿದ್ದ, ಯಾವುದೇ ಕಾರಣಕ್ಕೂ ಕೂಡ ಡಾನ್ಸ್ ವರ್ಕ್ಶಾಪ್ಗೆ ಹೋಗೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬಿಡ್ತಾನೆ ಪ್ರಾರಂಭದಲ್ಲಿ. ಆದರೆ ನಂತರ ಇಲ್ಲಿ ಮನೆಯವರ ಒತ್ತಾಯಕ್ಕೆ ವೈಷ್ಣವ್ ಹೋಗೋದಕ್ಕೆ ಒಪ್ಕೋತಾನೆ. ಆದರೆ ಫುಲ್ ಡಿಪ್ರೆಸ್ಡ್ ಆಗಿದ್ದಾನೆ, ಅಪ್ಸೆಟ್ ಆಗಿದ್ದಾನೆ. ಇದರಿಂದಾಗಿ ಲಕ್ಷ್ಮಿಗೆ ತುಂಬಾ ಬೇಜಾರಾಗತ್ತೆ. Because Lakshmi ಮನ್ಸಿಗೆ ಏನೇ ಮಾಡಿದ್ರು ಕೂಡ ಮನಸ್ಸಿಂದ ಮಾಡಬೇಕು, ಯಾರ್ದೋ ಒತ್ತಾಯಕ್ಕೆ ಇಷ್ಟ ಇಲ್ಲದೆ ಮಾಡೋದು ಅವಳಿಗೆ ಏನೂ ಕೂಡ ಇಷ್ಟ ಇಲ್ಲ. ಅದಕ್ಕೋಸ್ಕರನೇ ಲಕ್ಷ್ಮಿ ಬಂದಿದ್ದೆ ವೈಷ್ಣವ್ಗೆ, ನನಗೆ ಗೊತ್ತದೆ ನಿಮಗೆ ಡ್ಯಾನ್ಸ್ ವರ್ಕ್ಶಾಪ್ಗೆ ಹೋಗೋದು ಇಷ್ಟ ಇಲ್ಲ ಅಂತ, ಮನೆಯವ್ರ ಒತ್ತಾಯಕ್ಕೆ ಒಪ್ಕೊಂಡಿದ್ರ ಅಂತ ಅರ್ಥ ಆಗ್ತದೆ. ಆದರೆ ಮನಸ್ಸಿಂದ ಏನೇ ಮಾಡಿದ್ರು ಮಾಡಬೇಕು, ಈ ಕಡೆ ಮನಸ್ಸಿಲ್ದಿರೋ ಮನಸ್ಸಲ್ಲಿ ಇದು ಯಾವುದು ಮಾಡೋದು ನಂಗೆ ಇಷ್ಟ ಆಗೋದಿಲ್ಲ ಅಂತ ಗೊತ್ತದೆ ಅಲ್ವಾ ಅಂತ ಲಕ್ಷ್ಮಿ ಹೇಳ್ತಿದ್ರೆ ವೈಷ್ಣವ್ ರೇಗ್ ಬಿಡ್ತಾನೆ. ಏನ್ರಿ ಅನ್ಕೊಂಡಿದ್ರೆ ಯಾವಾಗಲೂ ಕೂಡ ಇರಿಟೇಟ್ ಮಾಡ್ತೀರಾ, ಮನಸ್ಸಿಂದ ಮಾಡಬೇಕು ಅದು ಇದು ಹಾಗೆ ಹೀಗೆ ಅಂತ. ಎಷ್ಟೋ ಪ್ರಶ್ನೆಗಳಿಗೆ ಕೆಲವೊಮ್ಮೆ ಉತ್ತರ ಸಿಗೋದಿಲ್ಲ ರೀ, ಅದನ್ನ ಹಾಗೆ ಬಿಟ್ಬಿಡ್ಬೇಕು. ನಿಮಗೆ ನಾನು ಡ್ಯಾನ್ಸ್ ವರ್ಕ್ಶಾಪ್ಗೆ ಬರ್ಬೇಕು ತಾನೇ, ಬರ್ತೀನಿ ಅಂತ ಹೇಳಿದೆನಲ್ಲ, ಯಾಕೆ ಈ ರೀತಿ ಇರಿಟೇಟ್ ಮಾಡ್ತಿದ್ರ, ಗೋಳು ಇಕ್ಕೋಬೇಡಿ ಅಂತ ಹೇಳಿದ ತಕ್ಷಣ ಇಲ್ಲಿ ಲಕ್ಷ್ಮಿ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ. ಇದು ಮಾವ ಕೃಷ್ಣ ಗಮನಿಸ್ತಾರೆ. ಹಾಗಾಗಿ ನೆಪ ಹೇಳಿ ವೈಷ್ಣವ್ನ ಹೊರಗಡೆ ಕರ್ಕೊಂಡೋಗಿ ತರಾಟೆ ತಗೊಂಡು ಕೆನ್ನೆಗೆ ನಾಲ್ಕು ಬಾರಿಸಿ ಬುದ್ಧಿ ಕೂಡ ಹೇಳ್ತಾರೆ. ಏನು ಅನ್ಕೊಂಡಿದ್ಯಾ ನೀನು ಕೀರ್ತಿ ಇಬ್ರು ಕೂಡ ಪರಸ್ಪರ ಪ್ರೀತಿ ಮಾಡಿದ್ರೆ ಅರ್ಥ ಆಗುತ್ತೆ, ದೂರ ಮಾಡ್ಕೊಂಡ್ರೆ ಅದಕ್ಕೆ ನಾವು ಹೊಣೆ ಅಲ್ಲ, ನೀವೇ ಹೊಣೆಗಾರರು. ಅದಕ್ಕೆ ಈಗ ಬಂದ್ಬಿಟ್ಟು ನೀವು ಕೀರ್ತಿನ ಮರೆಯೋಕ್ಕಾಗಲ್ಲ, ವೈಷ್ಣವ್ ಮರೆಯೋಕ್ಕಾಗಲ್ಲ ಅಂತ ಈ ರೀತಿ ಕಷ್ಟಪಡ್ತಿದ್ರೆ ಲಕ್ಷ್ಮಿ ಏನು ತಪ್ಪು ಮಾಡಿದಾಳೆ? ನೀವೇನೋ ತಪ್ಪು ಮಾಡಿದಕ್ಕೆ ಅನುಭವಿಸ್ಕೊಳ್ಳಿ, ಆದರೆ ಲಕ್ಷ್ಮಿ ತಪ್ಪು ಮಾಡಿರೋದೇನು ಅಂತ ಕೇಳ್ತಿದ್ದಾರೆ. ಜೊತೆಗೆ ನೀನು ಅನ್ಕೊಂಡಿದ್ಯಾ ನಾನು ಲಕ್ಷ್ಮಿಗೆ ಮೋಸ ಮಾಡ್ತಿಲ್ಲ ಅಂತ, ಆದರೆ ನೀನು ಅವಳಿಗೆ ತುಂಬಾ ಮೋಸ ಮಾಡ್ತಿದ್ಯಾ. ನೀನು ಅನ್ಕೊಂಡಿರೋದು ಧರ್ಮ ಸಂಕಟದಲ್ಲಿ ಸಿಕ್ಕಾಕೊಂಡಿದ್ದೀನಿ ಅಂತ, ಆದರೆ ನೀನು ಮಾಡ್ತಿರೋದು ನಯ ವಂಚಕತನ, ಮೋಸ ಲಕ್ಷ್ಮಿಗೆ ಅಂತ ವೈಷ್ಣವ್ ತಂದೆ ಕೃಷ್ಣ ವೈಷ್ಣವ್ಗೆ ಮನದಟ್ಟು ಮಾಡ್ತಿದ್ದಾರೆ. ಅರ್ಥ ಆಗತ್ತೆ ನನಗೆ, ನೀನು ಕೀರ್ತಿ ಜೊತೆ ಚಾಲೆಂಜ್ ಮಾಡಿದ್ದಕ್ಕೂ ಇನ್ಯಾವುದಕ್ಕೂ ಲಕ್ಷ್ಮಿ ಜೊತೆ ಡ್ರಾಮಾ ಮಾಡ್ತಿದ್ಯಾ, ಪ್ರೀತಿ ಮಾಡ್ತಿದ್ದೀನಿ ಅಂತ. ಆದರೆ ಲಕ್ಷ್ಮಿ ಅದನ್ನು ನಿಜ ಅಂತ ಅನ್ಕೊಂಡಿದ್ದಾನೆ. ಆದರೆ ಒಮ್ಮೆಲೆ ಅದು ಒನ್ ಸೈಡ್ ಲವ್ ಅಂತ ಗೊತ್ತಾದರೆ ಅವಳ ಮನಸ್ಸಿಗೆ ಎಂತ ಆಗತ್ತೆ ಅಂತ ತಿಳಿದಿದ್ಯಾ ಅಂತ ಕೇಳ್ತಿದ್ದಾರೆ ತಂದೆ. ಈ ಕಡೆ ವೈಷ್ಣವ್ ಕೂಡ ನನಗೂ ಅರ್ಥ ಆಗತ್ತಪ್ಪ, ಆದರೆ ನಾನು ಏನು ಮಾಡಲಿ, ಒಂದು ವರ್ಷದಿಂದ ನಾನು ಕೂಡ ಮರೆಯೋಕ್ಕಾಗತ್ತೆ, ಎಲ್ಲ ಕೂಡ ಮೊದಲಿನಾಗೆ ಆಗತ್ತೆ ಅಂತ ಮಾತು ಕೊಟ್ಟಿದ್ದೆ. ಆದರೆ ನನಗೆ ಗೊತ್ತಿರಲಿಲ್ಲ ಇಷ್ಟು ಕಷ್ಟ ಕೀರ್ತಿನ ಮರೆಯೋದು ಅಂತ. ನನಗೆ ನಿಜವಾಗ್ಲೂ ಹೇಳ್ತೀನಿ, ಕೀರ್ತಿ ಜೊತೆ ನಾನು ಯಾಕೆ ಆ ರೀತಿ ಬ್ರೇಕಪ್ ಆಯಿತು ಏನು ಅನ್ನೋ ಉತ್ತರ ನನಗೆ ಗೊತ್ತಿಲ್ಲ. ಆದರೆ ಕೀರ್ತಿನಂತೂ ನನಗೆ ಮರೆಯೋಕೆ ಆಗ್ತಿಲ್ಲ. ಜೊತೆಗೆ ಲಕ್ಷ್ಮಿಯವ್ರನ್ನ ಕೀರ್ತಿ ಜಾಗದಲ್ಲಿ ಪ್ರೀತಿ ಮಾಡೋಕ್ಕೂ ಕೂಡ ನನ್ನಿಂದ ಸಾಧ್ಯ ಆಗ್ತಿಲ್ಲ. ನಾನು ಲಕ್ಷ್ಮಿಯವ್ರ ಜೊತೆ ತುಂಬ ಬೇಗ ಸ್ನೇಹಿತನಾಗಿ ಹತ್ರ ಆದೆ. ಅವ್ರ ಬಗ್ಗೆ ನನಗೆ ತುಂಬಾ ಇಷ್ಟ ಇದೆ, because she has a great personality. ಆದರೆ ನಾನು ಏನು ಮಾಡಲಿ, ಕೀರ್ತಿ ಜಾಗದಲ್ಲಿ ಕೂರಿಸಿ ಲಕ್ಷ್ಮಿನ ಹೆಂಡತಿ ಥರ ಪ್ರೀತಿ ಮಾಡೋಕ್ಕೆ ನನ್ನಿಂದ ಅಸಾಧ್ಯವಾಗುತ್ತೆ, ಖಂಡಿತ ಸಾಧ್ಯ ಇಲ್ಲ. ನಾನು ಕೂಡ ಪ್ರಯತ್ನ ಪಟ್ಟಿದ್ದೀನಿ, ಬಟ್ ಅದು ನನ್ನಿಂದ ಸಾಧ್ಯ ಆಗಿಲ್ಲ ಅಂದಾಗ ಎಲ್ಲಿಂದ ಸಾಧ್ಯ ಆಗುತ್ತೆ ವೈಷ್ಣವ್? ಕೀರ್ತಿನ ನೆನಪಲ್ಲಿಟ್ಕೊಂಡು ಆ ಹಳೆ ಲೈಫ್ಗೆ ಜೋತ್ ಬಿಟ್ಕೊಂಡು ಮುಂದೆ ನಾನು ಪ್ರಯತ್ನ ಪಡ್ತೀನಿ ಅಂತ ಹೋದರೆ ಅದು ಸಾಧ್ಯ ಆಗೋದಿಲ್ಲಪ್ಪ. ನಿನ್ನ ಲೈಫ್ ಕೀರ್ತಿ ಅಲ್ಲ, ಅವಳು ನಿನ್ನ ಜೀವನದಲ್ಲಿ ಮುಗ್ದೋಗಿರೋ ಅಧ್ಯಾಯ ಅನ್ನೋದನ್ನ ಮೊದಲು ನೀನು ಅರ್ಥ ಮಾಡ್ಕೊ. ಅವಳ ನೆನಪುಗಳನ್ನ ಹೊರಗಡೆ ಬಿಟ್ಟು ಲಕ್ಷ್ಮಿ ಜೊತೆ ಅವಳು ನಿನ್ನ ಜೀವನ ಸಂಗಾತಿ ಅನ್ನೋದನ್ನ ಅರ್ಥ ಮಾಡಿಕೊಂಡು ಅವಳ ಜೊತೆ ಜೀವನ ಮಾಡೋದನ್ನ ಕಲಿ. ಆಗ ಎಲ್ಲವೂ ಕೂಡ ಸಾಧ್ಯ ಆಗುತ್ತೆ. ಅದನ್ನ ಬಿಟ್ಟು ನೀನು ಹಳೆ ನೆನಪುಗಳ ಜೊತೆ ಜೀವನ ಮಾಡ್ತೀನಿ ಅಂದರೆ ಅದು ಕಷ್ಟ ಆಗುತ್ತೆ ಅಂದಾಗ, ಅಪ್ಪ ಎಲ್ಲ ವಿಷಯನೂ ಹೇಳ್ಬಿಡ್ತೀನಿ ಲಕ್ಷ್ಮಿ ಅವ್ರ ಹತ್ರ. ನನಗೆ ಅವ್ರು ಬಂದು ಪ್ರೀತಿ ವಿಷಯ ಹೇಳಿದಾಗ ಎಷ್ಟು ಕಷ್ಟ ಆಗುತ್ತೆ, ಎಷ್ಟು ಕುಸ್ತು ಹೋಗ್ತೀನಿ ಅಂತ ಗೊತ್ತಿದ್ಯಾ ನಿಮಗೆ ಅಂತ ಹೇಳ್ತಿದ್ರೆ ಹೇಳ್ಬಿಡಪ್ಪ. ನೀನು ಪ್ರೀತಿ ವಿಷಯ ಹೇಳಿ ನೀನೇನೋ ಹಗುರ ಆಗ್ತೀಯ, ಆದರೆ ಅವಳ ಮನ್ಸಿಗೆ ಆಘಾತ ಆಗತ್ತೆ. ಅರ್ಥ ಆಗ್ತಿದ್ಯಾ ನಿನಗೆ? ಈಗ ಆಲ್ರೆಡಿ ಅವಳು ಸಂಸಾರದ ಮಕ್ಕಳು ಮರಿ ಅಂತ ಕನ್ಸ್ಕೊಂಡು ನಿನ್ನ ನಂಬಿ ಬಂದಿದ್ದಾಳೆ ಅವಳು. ಅಂತ ಅವಳ ಮನಸ್ಸಿಗೆ ಈ ರೀತಿ ಮಾಡಿ ಸತ್ಯ ಹೇಳಿದಾಗ ಅವಳ ಮನಸ್ಸಿಗೆ ಎಂಥ ಆಘಾತ ಆಗುತ್ತೆ ಅಂತ ತಿಳಿದಿದ್ಯಾ ಅಂತ ಕೇಳ್ತಿದ್ರೆ, ಇಲ್ಲಪ್ಪ ಲಕ್ಷ್ಮಿ ಅವರು ಚೆನ್ನಾಗಿರ್ಬೇಕು, ಅದಕ್ಕೋಸ್ಕರ ನಾನು ಏನು ಮಾಡೋದಕ್ಕೂ ಸಿದ್ಧ ಅಂತ ಹೇಳ್ತಾರೆ. ಏನೋ ಮಾಡಬೇಡಕಂದ, ದಯವಿಟ್ಟು ಅರ್ಥ ಮಾಡ್ಕೊ, ಲಕ್ಷ್ಮಿಗೋಸ್ಕರ ನಿನ್ನ ಮನೆಯವ್ರಿಗೋಸ್ಕರ ನೀನು ಬದಲಾಗಬೇಕು. ಹಳೆ ಲೈಫ್ನ ಬಿಟ್ಟು ಲಕ್ಷ್ಮಿನ ಅರ್ಥ ಮಾಡಿಕೊಂಡು ಭಾಳ ಸಂಗಾತಿಯಾಗಿ ನೀನು ಅವಳನ್ನ ಪ್ರೀತಿಸೋಕೆ ಶುರು ಮಾಡಬೇಕು. ನನಗೆ ಪ್ರಮಾಣ ಮಾಡುವಂಥ ಪ್ರಮಾಣ ಮಾಡಿಸ್ಕೋತಾರೆ, ನಾನು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀನಿ ಲಕ್ಷ್ಮಿಯವ್ರನ್ನ ಚೆನ್ನಾಗಿ ನೋಡ್ಕೊಳ್ಳೋದಕ್ಕೆ ಅಂತ ವೈಷ್ಣವ್ ಕೂಡ ಪ್ರಮಾಣ ಮಾಡಿದ್ರೆ, ಆ ಕಡೆ ಲಕ್ಷ್ಮಿ ತನ್ನಿಂದ ಏನಾದರೂ ತಪ್ಪಾಗ್ತಿದ್ಯಾ, ವೈಷ್ಣವ್ ಅವ್ರ ಜೊತೆ ನಾನು ತುಂಬಾ ಎಕ್ಸ್ಪೆಕ್ಟ್ ಮಾಡ್ತಿದ್ದೇನೆ, ಓವರಾಗಿ ಅವ್ರ ಬಗ್ಗೆ ಯೋಚನೆ ಮಾಡೋದು, ಥಿಂಕ್ ಮಾಡೋದು, ಎಕ್ಸ್ಪೆಕ್ಟ್ ಮಾಡೋದು ಮಾಡ್ತಿದ್ದೇನೆ ಅಂತ ತನ್ನ ಪುಟ್ಟು ಬೊಂಬೆ ಜೊತೆ ಮಾತಾಡ್ತಿದ್ದಾಳೆ ಲಕ್ಷ್ಮಿ. ನಂತರ ಇಲ್ಲಿ ವೈಷ್ಣವ್ ತನ್ನ ತಂದೆಗೆ ಮಾತು ಕೊಟ್ಟು ಲಕ್ಷ್ಮಿ ಜೊತೆ ಚೆನ್ನಾಗಿ ಜೀವನ ಮಾಡ್ತೀನಿ ಇನ್ನು ಮುಂದೆ ಅಂತ ಹೇಳಿ ಮನೆಗೇನೋ ಬರ್ತಿದ್ರೆ, ಈ ಕಡೆ ಕಾವೇರಿಯವರು ಹೇಗಾದರೂ ಮಾಡಿ ವೈಷ್ಣವ್ ಮತ್ತು ಲಕ್ಷ್ಮಿ ವರ್ಕ್ಶಾಪ್ಗೆ ಹೋಗೋದನ್ನು ತಡಿಬೇಕು, ಇಲ್ಲಾಂದರೆ ಖಂಡಿತ ಎಡ್ವಟ್ಟಾಗುತ್ತೆ, ಇದಕ್ಕೆಲ್ಲ ಅಸ್ತ್ರ ಕೀರ್ತಿನೇ ಅಂತ ಅಂದ್ಕೊಂಡು ಕೀರ್ತಿಗೆ ಕಾಲ್ ಮಾಡಿದ್ರೆ, ಅಮ್ಮ ಕಾಲ್ ರಿಸೀವ್ ಮಾಡಿ ಯಾಕೆ ಮಾಡಿದ್ಯಾ ನೀನು ಅಂತ ಕೇಳ್ತಿದ್ರೆ, ಮೈಲ್ಡ್ ಹಾರ್ಟ್ ಅಟ್ಯಾಕ್ ಆಗಿದೆ ಅಂದ್ರಲ್ವಾ, ಹೇಗಿದ್ಯಾ ಕಾಣು ಅಂದಾಗ ನಿನ್ಗದ ಅವಶ್ಯಕತೆ ಇಲ್ಲ, ಸುಮ್ಮನೆ ಕಾಲ್ ಇಡು, ಏನು ಮತ್ತೆ ಹಾಳು ಮಾಡೋದಕ್ಕೆ ಫೋನ್ ಮಾಡಿದ್ಯಾ ಅಂತ ಬೈದು ಫೋನ್ ಇಟ್ಟರೆ, ಅಸ್ತ್ರ ಆಗಿರೋ ಕೀರ್ತಿನೇ ನನ್ನ ಕೈಗೆ ಸಿಗ್ತಿಲ್ಲ ಅಂದಮೇಲೆ ಏನು ಮಾಡಲಿ ನಾನು? ಖಂಡಿತ ಇದೇ ರೀತಿ ಆದರೆ ಖಂಡಿತ ಪುಟ್ಟ ನನ್ನ ಕೈ ತಪ್ಪಿ ಹೋಗ್ತಾನೆ, ಯಾವುದು ಕೂಡ ನನ್ನ ಕಣ್ ತಪ್ಪಿ ಕೈ ತಪ್ಪಿ ಹೋಗಬಾರ್ದು. ಇಷ್ಟು ದಿನ ಕೃಷ್ಣ ನಾನು ಕನ್ವಿನ್ಸ್ ಮಾಡಿದ ತಕ್ಷಣ ಕನ್ವಿನ್ಸ್ ಆಗ್ತಿದ್ರು, ಆದರೆ ಈಗ ಸಿಡ್ದಿದ್ದಾರೆ. ಏನು ಮಾಡಲಿ ಅಂತ ಯೋಚನೆ ಮಾಡಿದೆ. ನನ್ನ ಕಾಲು ಮುರಿದಿರ್ಬಹುದು, ಆದರೆ ನನ್ನ ತಲೆ ಇನ್ನೂ ಕೂಡ ಕೆಟ್ಟಿಲ್ಲ, ನನ್ನ ಮೆದುಳು ತುಂಬ ಚೆನ್ನಾಗಿ ವರ್ಕ್ ಮಾಡ್ತಿದೆ ಅಂತ ಅಂದ್ಕೊಂಡಿದ್ದೆ. ತನ್ನ ಮಗಳು ವಿಧಿನ ಕರೆದಿದ್ದೆ, ನೀನು ತಪ್ಪು ಮಾಡಿದೆ ಮಗಳೇ, ಅವತ್ತು ನನ್ನ ಕಾಲು ಪೆಟ್ಟಾದಾಗ ನೀನು ವೈಷ್ಣವ್ ಲಕ್ಷ್ಮಿನ ಕರಿಬಾರ್ದಿತ್ತು, ನಿನಗೆ ಕೆಲವೊಂದು ಸೂಕ್ಷ್ಮತೆಗಳು ಅರ್ಥ ಆಗೋದಿಲ್ಲ ನೋಡು. ಇವಾಗ ಕೂಡ ಅವರು ವರ್ಕ್ಶಾಪ್ಗೆ ಹೋಗ್ತಿದ್ದಾರೆ, ಅದು ಕೀರ್ತಿಗೆ ಗೊತ್ತಾದರೆ ಖಂಡಿತ ಬಂದು ಏನಾದರೂ ಎಡ್ವರ್ಟ್ ಮಾಡ್ತಾಳೆ, ಅವ್ರಿಗೆ ಗೊತ್ತಾಗಬಾರ್ದು ಅಂತ ತಿಳಿಸ್ತಾರೆ. ಅವ್ರಿಗೆ ಗೊತ್ತಿದೆ ತನ್ನ ಮಗಳು ವಿಷಯ ಏನು ಅಂತ.
ಮನೆ ದೇವರ ಸತ್ಯ ಅಮ್ಮಂಗೆ ಗೊತ್ತಿರೋದಿಲ್ವಾ? ಹಾಗಾಗಿ ತಾನು ಈ ರೀತಿ ಹೇಳಿದ್ರೆ ಖಂಡಿತ ವಿಷಯ ತಿಳಿಸೋ ಪ್ರಯತ್ನ ಮಾಡ್ತಾಳೆ ವಿಧಿ ಅನ್ಕೊಂಡಿದ್ದೆ. ಈ ಪ್ಲಾನ್ ಮಾಡ್ತಾರೆ ಕಾವೇರಿಯವರು. ನಂತರ ವಿಧಿ ಅವರ ಪ್ಲಾನ್ ಪ್ರಕಾರನೇ, ಅಂದರೆ ಕಾವೇರಿಯ ಪ್ಲಾನ್ ಪ್ರಕಾರನೇ ಅವ್ರು ಅನ್ಕೊಂಡಾಗೆ ಈ ಕಡೆ ಕೀರ್ತಿಗೆ ಕಾಲ್ ಮಾಡಿ ಎಲ್ಲ ನಿನ್ನಿಂದಾನೇ ಆಗಿದ್ದು, ಅಣ್ಣ ಮತ್ತು ಲಕ್ಷ್ಮಿ ಇಬ್ಬರು ಕೂಡ ಡ್ಯಾನ್ಸ್ ವರ್ಕ್ಶಾಪ್ಗೆ ಹೋಗ್ತಿದ್ದಾರೆ, ಇದು ಎಲ್ಲವೂ ಕೂಡ ನಿನ್ನಿಂದಾನೇ ಆಗಿದ್ದು, ಇದನ್ನೆಲ್ಲ ನೋಡ್ತಿದ್ರೆ ನನಗೆ ತಲೆ ಕೆಡ್ತದೆ ಅಂತ ಹೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ ವಿಧಿ, ಇದು ಯಾವುದು ಕೂಡ ಸಾಧ್ಯ ಇಲ್ಲ, ವೈಷ್ಣವ್ ಲಕ್ಷ್ಮಿ ಜೊತೆ ಡ್ಯಾನ್ಸ್ ವರ್ಕ್ಶಾಪ್ಗೆ ಹೋಗೋದಾ, ತಮಾಷೆ ಮಾಡ್ತಿದ್ಯಾ ಅಂದಾಗ ನಿಜ ಹೇಳ್ತಿದ್ದೀನಿ, ಏನಾದರೂ ಮಾಡ್ಕೊ ಅಂತ ಹೇಳಿ ಕಾಲ್ ಕಟ್ ಮಾಡಿದೆ. ಮೋಸ ಮಾಡಿಬಿಟ್ಟೆ ವೈಷ್ಣು ನೀನು, ಅವತ್ತು ನಾನೇ ನಿನಗೆ ಡ್ಯಾನ್ಸ್ ಹೇಳ್ಕೊಡ್ಬೇಕು ಅಂತ ಭಾಷೆ ತಗೊಂಡಿದ್ದೆ, ನೀನು ಡ್ಯಾನ್ಸ್ ಕಲ್ತ್ರೆ ನನ್ನ ಹತ್ರನೇ ಅಂತ ನೀನು ಕೂಡ ಮಾತು ಕೊಟ್ಟಿದ್ದೆ, ಆದರೆ ಇವತ್ತು ಏನು ಮಾಡ್ತಿದ್ಯಾ ನೀನು, ನನಗೆ ದ್ರೋಹ ಮಾಡಿಬಿಟ್ಟೆ ಅಂತ ಹೇಳ್ತಾಳೆ. ಅವತ್ತು ಕೂಡ ವರ್ಕ್ಶಾಪ್ಗೆ ಬಾ ಅಂತ ಹೇಳಿದಾಗ ಬರಲ್ಲ ಅಂತ ಹೇಳಿದ್ರು. ಅವತ್ತು ಅವಳು ಮಾತು ತಗೊಂಡಿದ್ಲು, ನೀವು ಏನೇ ಡ್ಯಾನ್ಸ್ ಮಾಡಬೇಕು ಅಂತ ನೀನು ಆಸೆ ಆದರೂ ಅದು ನನ್ನ ಹತ್ರನೇ ಹೇಳಿಸ್ಕೋಬೇಕು ಅಂತ ವೈಷ್ಣವ್ ಕೂಡ ಒಪ್ಕೊಂಡಿದ್ದ. ಆದರೆ ಇಲ್ಲಿ ವೈಷ್ಣವ್ಗೆ ವರ್ಕ್ಶಾಪ್ಗೆ ಹೋಗೋದು ಕಷ್ಟ ಆಗ್ತಿತ್ತು. Because ಅಲ್ಲಿ ಕೀರ್ತಿ ನೆನಪು ಕಾಡುತ್ತೆ ಅಂತಲ್ಲ, ಕೀರ್ತಿ ಎಲ್ಲೇ ಇದ್ರೂ ಅವಳು ನೆನಪು ಕಾಡೇ ಕಾಡುತ್ತೆ. ಆದರೆ ಕೀರ್ತಿ ಜೊತೆ ಹೋಗಲಿಲ್ಲ, ಲಕ್ಷ್ಮಿ ಜೊತೆ ಹೇಗೆ ಹೋಗಲಿ ಅಂತ ಈಗಲೂ ಕೂಡ ಕೀರ್ತಿಗೆ ಪ್ರಿಫರೆನ್ಸ್ ಕೊಡ್ತಾ ಇದ್ರು. ಆದರೆ ಅಪ್ಪ ಬುದ್ಧಿ ಹೇಳಿದ್ದೆ ತಡ ಈ ಕಡೆ ಲಕ್ಷ್ಮಿ ಹತ್ರ ಬರ್ತಾರೆ, ಮಾತಾಡೋಕ್ಕಾಗ್ತಿಲ್ಲ because ಆಕೆ ನೋವಲ್ಲಿದ್ದಾಳೆ. ಅಡುಗೆ ಮನೇಲಿದ್ದಾಗ ಹೇಗಾದರೂ ಮಾಡಿ ಲಕ್ಷ್ಮಿನ ನಗಿಸ್ಬೇಕು ಅನ್ನೋ ಕಾರಣಕ್ಕೆ ಈ ಕಡೆ ಬಂದಿದ್ದೆ. ಮುದ್ದು ಮುದ್ದಾಗಿ ಪ್ರೀತಿಯಿಂದ ಮಾತಾಡ್ತಾರೆ. ನಾನು ನಿಮ್ಮ ಜೊತೆ ವರ್ಕ್ಶಾಪ್ಗೆ ಬರ್ತಿದ್ದೀನಿ, ನಾವಿಬ್ಬರು ಕೂಡ ಡ್ಯಾನ್ಸ್ ವರ್ಕ್ಶಾಪ್ಗೆ ಹೋಗ್ತಿದ್ದೀವಿ, ಅದು ಯಾರ್ದೋ ಫೋರ್ಸ್ಗೆ ಅಲ್ಲ, ಮನಸ್ಸಿಂದ ಖುಷಿ ಖುಷಿಯಿಂದ ಹೋಗ್ತಿದ್ದೀವಿ ಅಂತ ಪ್ರೀತಿಯಿಂದ ಕೆನ್ನೆನಾಗಿಲ್ಲಿ ಹೇಳ್ತಿದ್ದಾಗೆ ಈ ಕಡೆ ಲಕ್ಷ್ಮಿಗೆ ಫುಲ್ ಖುಷಿ ಆಗ್ಬಿಡುತ್ತೆ. ಆದರೆ ವಿಷಯ ಗೊತ್ತಾಗ್ತಿದ್ದಾಗೆ ಕೀರ್ತಿಯಲ್ಲಿ ತನ್ನ ಅಮ್ಮಂಗೆ ನಾನು ಡ್ಯಾನ್ಸ್ ವರ್ಕ್ಶಾಪ್ಗೆ ಕೊರಿಯೋಗ್ರಾಫರ್ ಆಗಿ ಲೀಡಾಗಿ ಹೋಗೋಕ್ಕೆ ನಿರ್ಧಾರ ಮಾಡಿದ್ದೀನಿ ಅಂತ ಹೇಳಿ ಅವಳು ಕೂಡ ಹೊರಟು ಬರ್ತಿದ್ದಾಳೆ. ನಂತರ ಈ ಕಡೆ ಮನೇಲಿ ಅಂತೂ ಕಾವೇರಿ ಅವ್ರಿಗೆ ತನ್ನ ಪ್ಲಾನ್ ವರ್ಕ್ ಆಗುತ್ತಾ ಅಂತ ಅನ್ನಿಸ್ತದೆ. ಜೊತೆಗೆ ಲಕ್ಷ್ಮಿ ಮತ್ತು ವೈಷ್ಣವ್ ಅವರು ಮನೆಯವರ ಆಶೀರ್ವಾದನ ತಗೊಂಡಿದ್ದೆ ಮನೆಯಿಂದ ಹೊರಡ್ತಿದ್ದಾರೆ ಡ್ಯಾನ್ಸ್ ವರ್ಕ್ಶಾಪ್ಗೆ. ಎಲ್ಲರೂ ಕೂಡ ಆಲ್ the best ಹೇಳ್ತಿದ್ರೆ ಈ ಕಡೆ ಕಾವೇರಿ ಅವರು ಹೇಗಾದರೂ ಕೀರ್ತಿ ಬಂದಿದೆ, ಇದನ್ನೆಲ್ಲ ಹಾಳು ಮಾಡಬೇಕು, ಇಲ್ಲ ಅಂದರೆ ಎಲ್ಲ ನನ್ನ ಕೈ ತಪ್ಪು ಹೋಗುತ್ತೆ ಅಂತ ಅನ್ಕೋತಿದ್ದಾರೆ. ವೈಷ್ಣವ್ ಮತ್ತು ಲಕ್ಷ್ಮಿ ಇಬ್ಬರು ಕೂಡ ಡ್ಯಾನ್ಸ್ ವರ್ಕ್ಶಾಪ್ಗೆ ಬರ್ತಾರೆ. ಅವ್ರಿಗೆ ಬಿಗ್ ಶಾಕ್ ಆಗ್ತದೆ because ಅಲ್ಲಿಗೆ ಕೀರ್ತಿ ಎಂಟ್ರಿ ಕೊಡ್ತಿದ್ದಾಳೆ. ಕೀರ್ತಿ ಅಂದ್ರೇನೆ ಮುಖ ಕಂಡ್ರೇನೆ ಆಗದಿರೋ ಲಕ್ಷ್ಮಿ ಹೇಗಪ್ಪ ಕೀರ್ತಿನ ಫೇಸ್ ಮಾಡ್ತಾಳೆ ಅನ್ನೋದನ್ನ ನೋಡಬೇಕಾಗಿದೆ. ವೈಷ್ಣವ್ ಮತ್ತು ಲಕ್ಷ್ಮಿ ಈ ರೀತಿ ಕ್ಲೋಸ್ ಆಗಿರೋ ಮೂಮೆಂಟ್ನ ನೋಡೋದು ಕೀರ್ತಿಗೆ ತುಂಬಾ ಕಷ್ಟ ಆಗುತ್ತೆ. ಈಗಲೂ ಕೂಡ ಒನ್ ಸೈಡ್ ಲವ್ ಅಂತ ಅನ್ಕೊಂಡಿರೋ ಲಕ್ಷ್ಮಿ ಕೀರ್ತಿನ ಹೇಗೆ ಫೇಸ್ ಮಾಡ್ತಾಳೆ, ಅವಳಿಗೆ ಹೇಗೆ ಗ್ರಹಚಾರ ಬಿಡಿಸ್ತಾಳೆ. ಖಂಡಿತ ಇವರಿಬ್ರು ಕ್ಲೋಸ್ ಆಗಿ ಡ್ಯಾನ್ಸ್ ಮೂವ್ ಮಾಡೋದಕ್ಕೆ ಕೀರ್ತಿ ಅವಕಾಶ ಕೊಡಲ್ಲ. ಆಗ ಲಕ್ಷ್ಮಿ ಹೇಗೆ ತಿರುಗಿ ಬೀಳ್ತಾಳೆ, ಅವಳು ಉರ್ಸೋದಕ್ಕೇನೆ ಲಕ್ಷ್ಮಿ ವೈಷ್ಣವ್ ಜೊತೆ ಇನ್ನೂ ಓವರ್ ಆಗಿ ಡ್ಯಾನ್ಸ್ ಏನಾದರೂ ಮಾಡ್ತಾಳ. ಕಾವೇರಿ ಅವ್ರ ಪ್ಲಾನ್ ಅಟ್ ಫ್ಲಾಪ್ ಆಗೋ ಚಾನ್ಸಸ್ ಇದೆ. ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್.